Hi friends, welcome to my YouTube channel. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. ಒಳ್ಳೆಯ ಹುಡುಗಿ ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಆದರೆ ಈ ಕಾಲದಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ತಿಳ್ಕೊಳ್ಳೋದು ತುಂಬಾ ಕಷ್ಟ. ಇದರ ಬಗ್ಗೆ ತಿಳಿಯದೇ ತುಂಬ ಜನ ಲವ್ ಅಲ್ಲಿ ಫೇಲ್ ಆಗ್ತಿದ್ದಾರೆ. ಈ ವಿಡಿಯೋದಲ್ಲಿ ನಾವು ಹುಡುಗಿಯರ ಬಗ್ಗೆ 5 ಸೈಕಾಲಜಿಕಲ್ ಫ್ಯಾಕ್ಟ್ ಬಗ್ಗೆ ತಿಳಿದುಕೊಳ್ಳೋಣ. ಇದರಿಂದ ಒಬ್ಬ ಹುಡುಗಿ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಈ ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿ ಇರುತ್ತೆ, ಆದ್ದರಿಂದ ಕೊನೆಯವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. Avoid physical relationship. ಒಂದು ಹುಡುಗಿ ಫಿಸಿಕಲ್ ರಿಲೇಷನ್ಶಿಪ್ನಿಂದ ದೂರ ಇರೋದು, ಅಲ್ಲಿ ಅವಾಯ್ಡ್ ಅಂದರೆ ಆ ಮನಸ್ಥಿತಿ ಬರದೇ ಇರೋ ರೀತಿ ಮಾಡೋದು. ತುಂಬ ಜನ ಹುಡುಗಿಯರು ತುಂಬ ಸೂಕ್ಷ್ಮವಾಗಿ ಇರ್ತಾರೆ. ನೀವು ಅವರ ನಂಬಿಕೆಯನ್ನು ಬ್ರೇಕ್ ಮಾಡಿ ಅವರ ಫೀಲಿಂಗ್ ಜೊತೆ ಆಟವಾಡಿದರೆ ಅವರು ಎಂದಿಗೂ ಯಾರನ್ನು ಕೂಡ ಅಷ್ಟು ಬೇಗ ನಂಬುವುದಿಲ್ಲ. ಇಲ್ಲಿ ಹುಡುಗಿಯರು ಫಿಸಿಕಲ್ ರಿಲೇಷನ್ಶಿಪ್ ಅನ್ನು ಅವಾಯ್ಡ್ ಮಾಡಿದರೆ ಅದಕ್ಕೆ ಅರ್ಥ ನಿಮ್ಮನ್ನು ಲವ್ ಮಾಡ್ತಿಲ್ಲ ಅಂತ ಅಲ್ಲ. ನಿಜ ಹೇಳಬೇಕು ಅಂದರೆ ಇದೇ ನಿಜವಾದ ಪ್ರೀತಿ. ಅವಳು ಬೇಡ ಅನ್ನೋದಕ್ಕೆ ಕಾರಣ ಅವಳಿಗೆ ಇರುವ ಭಯ. ಒಂದು, ಅವಳ ಒರಿಜಿನಲಿಟಿ ಹಾಳಾಗುತ್ತೆ ಅಂತ. ಎರಡು, ನಿಮಗೆ ಬೇಕಾದನ್ನು ಕೊಟ್ಟು ನಂತರ ನೀವು ಅವಳನ್ನು ಬಿಟ್ಟು ಹೋಗುತ್ತೀರೇನೋ ಅಂತ ಭಯ. ನಿಜವಾದ ಪ್ರೀತಿ ಇರುವ ಹುಡುಗಿ ಇದೇ ರೀತಿ ಆಲೋಚನೆ ಮಾಡುತ್ತಾಳೆ. ಆದರೆ ಅವಳನ್ನು ರಾಂಗ್ ಆಗಿ ಅರ್ಥ ಮಾಡಿಕೊಳ್ಳಬೇಡಿ. ಅಂತಹ ಹುಡುಗಿ ಸಿಗೋದು ತುಂಬಾ ಅಪರೂಪ. ನಿಮ್ಮ ಕೆರಿಯರ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡುವ ಹುಡುಗಿ ನೀವು ಬ್ಯುಸಿಯಾಗಿದ್ದರೂ, ಅವಳ ಜೊತೆ ಮಾತನಾಡದಿದ್ದರೂ, ಕಮ್ಮಿ ಮಾತನಾಡಿದರೂ ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾಳೆ. ಅದೇ ರೀತಿ ನೀವು ಸರಿಯಾಗಿ ಓದಲಿಲ್ಲ ಅಂದರೂ, ಕೆಲಸ ಮಾಡಲಿಲ್ಲ ಅಂದರೂ ನಿಮ್ಮ ಬಗ್ಗೆ ಕೇರ್ ತಗೊಂಡು ಬುದ್ಧಿ ಹೇಳುತ್ತಾಳೆ. ನಿಮ್ಮನ್ನು ಪ್ರೀತಿ ಮಾಡುವ ಹುಡುಗಿ ನೀವು ಹಾಳಾಗುತ್ತಿದ್ದೀರಾ ಅಂದರೆ ಸುಮ್ಮನೆ ಇರ್ತಾಳಾ? ಖಂಡಿತ ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ಇಡಲು ಪ್ರಯತ್ನ ಮಾಡುತ್ತಾಳೆ. ಅದೇ ನಿಜವಾದ ಪ್ರೀತಿ. Avoid arguments. ಒಂದು ವೇಳೆ ನಿಮ್ಮ ಗರ್ಲ್ ಫ್ರೆಂಡ್ ನಿಮ್ಮ ಹತ್ತಿರ ಆರ್ಗ್ಯುಮೆಂಟನ್ನು ಅವಾಯ್ಡ್ ಮಾಡ್ತಿದ್ದಾಳೆ ಅಂದರೆ ಅದಕ್ಕಿಂತ ಒಳ್ಳೆಯ ವಿಷಯ ಇನ್ನೊಂದಿಲ್ಲ. ಉದಾಹರಣೆಗೆ, ನೀವು ಮತ್ತು ನಿಮ್ಮ ಹುಡುಗಿ ಒಂದು ವಿಷಯದ ಮೇಲೆ ಮಾತಾಡ್ತಿದ್ದೀರಾ. ಆಗ ನಾನೇ ಕರೆಕ್ಟ್, ನಾನೇ ಕರೆಕ್ಟ್ ಅಂತ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗುತ್ತೆ. ಅಂತಹ ಸಮಯದಲ್ಲಿ ಒಂದು ವೇಳೆ ನಿಮ್ಮ ಹುಡುಗಿಗೆ ಕೋಪ ಬಂದರೂ ನಿಮಗಾಗಿ ಸೈಲೆಂಟ್ ಆಗ್ತಾಳೆ. ನನ್ನದೇ ತಪ್ಪಿರಬಹುದು ಅಂತ ತನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾಳೆ. ಏಕೆ ಅಂದರೆ ಅವಳಿಗೆ ನಿಮ್ಮ ಜೊತೆ ಆರ್ಗ್ಯುಮೆಂಟ್ ಮಾಡಲು, ಜಗಳ ಮಾಡಲು ಇಷ್ಟ ಇರೋದಿಲ್ಲ. ಕೆಲವೊಂದು ಬಾರಿ ಪ್ರೀತಿಗಾಗಿ ಏನು ಮಾಡುವುದಕ್ಕೂ ಕೂಡ ರೆಡಿ ಆಗ್ತಾಳೆ. ಈ ರೀತಿ ಯಾವ ಹುಡುಗಿ ಆರ್ಗ್ಯುಮೆಂಟ್ಸ್ ಅನ್ನು ನಿಲ್ಲಿಸಬೇಕು ಅಂತ ಅಂದುಕೊಳ್ಳುತ್ತಾಳೋ ಅವಳು ತುಂಬ ಬೆಸ್ಟ್. ಇದನ್ನು ಒಂದು ಹೆಲ್ದಿ ರಿಲೇಷನ್ಶಿಪ್ ಅಂತಾನೆ ಹೇಳಬಹುದು. ಇದೇ ರೀತಿ ನೀವು ಕೂಡ ಬದಲಾದರೆ ನಿಮ್ಮ ರಿಲೇಷನ್ಶಿಪ್ ಅನ್ನೋದು ಸಾಯೋವರೆಗೂ ಸ್ಟ್ರಾಂಗ್ ಆಗಿ ಇರುತ್ತೆ. ಸಾರಿ ಹೇಳುವ ಹುಡುಗಿಯರು. ಇವರು ಹೇಗೆ ಸಾರಿ ಹೇಳ್ತಾರೆ ಅಂದರೆ, ರಿಲೇಷನ್ಶಿಪ್ ವಿಷಯದಲ್ಲಿ ಇವರು ತುಂಬ ಸೀರಿಯಸ್ ಆಗಿ ಇರ್ತಾರೆ. ಇದರಲ್ಲಿ ಎರಡು ವಿಧ ಇದೆ, ಹಿಂದೆ ಮತ್ತು ಪ್ರಸ್ತುತ. ಪ್ರಸ್ತುತ ಅಂದರೆ ಈಗ ಏನಾದರೂ ಮಿಸ್ಟೇಕ್ ಮಾಡಿದರೆ ತಕ್ಷಣ ಸಾರಿ ಹೇಳುತ್ತಾರೆ. ಅದೇ ರೀತಿ ಇರುವವರು ಹಿಂದೆ ಮಾಡಿದ ತಪ್ಪಿಗೂ ಕೂಡ ಪದೇ ಪದೇ ಸಾರಿ ಕೇಳುತ್ತಾರೆ. ಉದಾಹರಣೆಗೆ, ನೀವು ಮತ್ತು ನಿಮ್ಮ ಹುಡುಗಿ ಪ್ರೀತಿಯಿಂದ ಮಾತನಾಡುತ್ತಿದ್ದೀರಿ ಅಂತ ಅಂದುಕೊಳ್ಳಿ. ಆಗ ಹಿಂದೆ ನಡೆದು ಹೋದ ಘಟನೆಯನ್ನು ನೆನಪಿಸಿಕೊಂಡು, ಆಗ ನಾನು ಈ ರೀತಿ ಮಾಡಬಾರದಿತ್ತು ಅಂತ ಸಂಕಟ ಪಡುತ್ತಾ ನಿಮಗೆ ಸಾರಿ ಕೇಳುತ್ತಾಳೆ. ಏಕೆ ಅಂದರೆ ಅವಳಿಗೆ ನೀವೇ ತುಂಬ ಇಂಪಾರ್ಟೆಂಟ್. ಈ ರೀತಿ ಅವಳು ಮಾಡಿದ ತಪ್ಪಿಗೆ ಪದೇ ಪದೇ ಸಾರಿ ಕೇಳ್ತಾನೆ ಇರ್ತಾಳೆ. ಅಂತಹ ಹುಡುಗಿ ಏನಾದರೂ ಸಿಕ್ಕರೆ ಖಂಡಿತ ನೀವು ಅದೃಷ್ಟವಂತರು. ನಿಮಗಾಗಿ ಕಣ್ಣೀರಿಡುವ ಹುಡುಗಿ. ಈ ಕಂಪ್ಯೂಟರ್ ಜನರೇಷನ್ನಲ್ಲೂ ಒಂದು ಹುಡುಗಿ ನಿಮಗಾಗಿ ಕಣ್ಣೀರು ಇಡ್ತಿದ್ದಾಳೆ ಅಂದರೆ ಅವಳು ನಿಮ್ಮನ್ನು ಎಷ್ಟು ಸೀರಿಯಸ್ ಆಗಿ ಲವ್ ಮಾಡುತ್ತಿದ್ದಾಳೆ ಅಂತ ಒಂದು ಬಾರಿ ಯೋಚನೆ ಮಾಡಿ. ಕೆಲವು ಹುಡುಗಿಯರು ಪ್ರತಿಯೊಂದು ವಿಷಯಕ್ಕೂ ಅಳ್ತಾನೆ ಇರ್ತಾರೆ. ಇದು ಕೆಲವರಿಗೆ ಇಷ್ಟ ಆಗೋದಿಲ್ಲ. ಆದರೆ ನೀವು ಆ ಕಣ್ಣೀರನ್ನು ಮಾತ್ರವಲ್ಲ, ಅದರ ಹಿಂದೆ ಇರುವ ಪ್ರೀತಿಯನ್ನು ಕೂಡ ಒಂದು ಬಾರಿ ನೋಡಿ. ನಿಮಗಾಗಿ ಅಳೋ ಹುಡುಗಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳಬೇಡಿ. ಮಿಸ್ ಮಾಡಿಕೊಂಡ್ರೆ ಖಂಡಿತ ಫೇಲ್ ಆಗ್ತೀರಾ. Never ask money. ಒಬ್ಬ ಒಳ್ಳೆಯ ಹುಡುಗಿ ನಿಮ್ಮ ಹತ್ರ ಎಂದಿಗೂ ಹಣ ಕೇಳುವುದಿಲ್ಲ. ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ತೃಪ್ತಿ ಪಡುತ್ತಾಳೆ. ಮ್ಯಾಕ್ಸಿಮಮ್ ಇವರು ನಿಮ್ಮನ್ನು ಹಣ ಕೇಳುವುದಿಲ್ಲ. ನೀವು ಕೊಟ್ಟರೂ ತಗೊಳ್ಳೋದಿಲ್ಲ. ಒಂದು ವೇಳೆ ತಗೊಂಡ್ರೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ರಿಟರ್ನ್ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಹತ್ರ ತಗೊಂಡು ರಿಟರ್ನ್ ಮಾಡಲಿಲ್ಲ ಅಂದರೆ ಖಂಡಿತ ಅವರ ಬಗ್ಗೆ ಡೀಪ್ ಆಗಿ ಯೋಚನೆ ಮಾಡಬೇಕು. ಇನ್ನು ಕೆಲವೊಂದು ಬಾರಿ ನೀವು ಕಷ್ಟದಲ್ಲಿ ಏನಾದರೂ ಇದ್ದರೆ ನಿಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಹುಡುಗಿ ನಿಮಗೆ ಹಣ ಸಹಾಯ ಮಾಡಲು ಮುಂದೆ ಬರುತ್ತಾಳೆ. ಏಕೆ ಅಂದರೆ ಅವಳಿಗೆ ನೀವೇ ಒಂದು ಪ್ರಪಂಚ.
ಒಂದು ವೇಳೆ ನೀವೇನಾದರೂ ಮನಿ ತಕ್ಕೊಂಡ್ರೆ ಖಂಡಿತ ಅವಳಿಗೆ ರಿಟರ್ನ್ ಮಾಡಬೇಕು. ಆಗಲೇ ಅವಳಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ. ತುಂಬ ಪ್ರೀತಿಗಳು ಈ ಹಣದ ವಿಷಯದಲ್ಲಿ ದೂರ ಆಗುತ್ತೆ. ಆದ್ದರಿಂದ ನಿಮ್ಮ ಪ್ರೀತಿ ಮಧ್ಯದಲ್ಲಿ ಹಣದ ವಿಷಯ ಎಂದಿಗೂ ಬರಬಾರದು. ಈ ಹಣ ತುಂಬಾ ಡೇಂಜರ್. ಈ ಹಣ ನಮ್ಮ ಜೀವನದ ಮಧ್ಯದಲ್ಲಿ ಬಂದರೆ ಜೀವನ ಸಂತೋಷವಾಗಿ ಮುಂದೆ ಸಾಗುತ್ತೆ. ಒಂದು ವೇಳೆ ಇದು ನಮ್ಮ ರಿಲೇಶನ್ಶಿಪ್ ಮಧ್ಯದಲ್ಲಿ ಏನಾದರೂ ಬಂದರೆ ನಮಗೆ ಕಷ್ಟಗಳು ತಪ್ಪಿದ್ದಲ್ಲ. ಕುಟುಂಬದಲ್ಲಿ ನಡೆಯುವ ತುಂಬ ಜಗಳಗಳಿಗೆ ಈ ಹಣನೇ ಕಾರಣ. ಅವರು ತಮ್ಮ ಜೀವನದಲ್ಲಿ ಅಲ್ಲದೆ ತಮ್ಮ ರಿಲೇಶನ್ಶಿಪ್ ಮಧ್ಯದಲ್ಲೂ ಕೂಡ ಈ ಹಣದ ಪ್ರಸ್ತಾವನೆಯನ್ನು ತಂದಿರುತ್ತಾರೆ. ಆದ್ದರಿಂದ ಹಣದ ವಿಷಯದಲ್ಲಿ ತುಂಬ ಕೇರ್ಫುಲ್ ಆಗಿ ಇರಬೇಕು. ನಿಮ್ಮ ರಿಲೇಶನ್ಶಿಪ್ ಮಧ್ಯದಲ್ಲಿ ಹಣವನ್ನು ತರಬಾರದು. ಕೇವಲ ಕಷ್ಟಗಳ ಬಗ್ಗೆ, ನಿಮಗೆ ಆಗಿರುವ ತೊಂದರೆಗಳ ಬಗ್ಗೆ ಮಾತ್ರ ಮಾತನಾಡಬೇಕು. ಆಗಲೇ ನಿಮ್ಮ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗಿ ಇರುತ್ತೆ. ಲವ್ ಮಾಡಬೇಕಾದರೆ ಅದೇ ರೀತಿ ಮದುವೆ ಆದಮೇಲೂ ಕೂಡ ಇದೇ ರೀತಿ ಇರಬೇಕು. ಇದು ತುಂಬ ಇಂಪಾರ್ಟೆಂಟ್. ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳುವ ಹುಡುಗಿ. ಮೌನ ಅಂದರೆ ಒಂದು ಫೀಲಿಂಗ್. ಒಂದು ಹುಡುಗಿಗೆ ಯಾವಾಗ ಮಾತನಾಡಬೇಕು, ಯಾವಾಗ ಕೇಳಬೇಕು ಅಂತ ಚೆನ್ನಾಗಿ ಗೊತ್ತು. ನಿಮ್ಮ ಮೌನವನ್ನು ಅರ್ಥ ಮಾಡಿಕೊಂಡು ನೀವು ಸಮಾಧಾನ ಆಗುವ ರೀತಿ ಮಾಡಿ ನಿಮ್ಮ ಜೊತೆ ಮಾತಾಡ್ತಾಳೆ. ನಿಮಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ಅವಳಿಗೆ ಚೆನ್ನಾಗಿ ಗೊತ್ತು. ಒಂದು ವೇಳೆ ಇಂತಹ ಹುಡುಗಿ ಏನಾದರೂ ಸಿಕ್ಕರೆ ಖಂಡಿತ ನೀವು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಸಂತೋಷವಾಗಿ ಇರ್ತೀರಾ. ಇನ್ನು ಈ ಪ್ರೀತಿಯಲ್ಲಿ ಅತ್ಯಂತ ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ ವಿಷಯ ಅದು ರಿಯಲ್ ಲವ್ ಅಥವಾ ಫೇಕ್ ಲವ್ ಅಂತ, ಅಂದರೆ ಟೈಮ್ ಪಾಸ್ಗಾಗಿ ಮಾಡುತ್ತಿರುವ ಲವ್ ಅಂತ. ಇದರ ಬಗ್ಗೆ ಖಂಡಿತ ನೀವು ಯೋಚನೆ ಮಾಡಲೇಬೇಕು. ತುಂಬ ಜನ ಡೀಪ್ ಆಗಿ ಲವ್ ಮಾಡುತ್ತಾರೆ, ಆದರೆ ಕೊನೆಯದಾಗಿ ಇಬ್ಬರ ಮಧ್ಯೆ ಪ್ರೀತಿ ಬ್ರೇಕಪ್ ಆಗುತ್ತೆ. ಇದರ ಬಗ್ಗೆ ಕೂಡ ನೀವು ಯೋಚನೆ ಮಾಡಬೇಕು. ಪ್ರೀತಿಸುವ ಸಮಯದಲ್ಲಿ ನಿಮ್ಮ ಬ್ರೈನ್ ಅಲ್ಲಿ ಡೋಪಮೈನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದನ್ನು ಲವ್ ಹಾರ್ಮೋನ್ ಅಂತ ಕೂಡ ಕರೀತಾರೆ. ಒಂದು ವೇಳೆ ಇದು ರಿಲೀಸ್ ಆದರೆ ನೀವು ಈ ಪ್ರಪಂಚವನ್ನು ಬಿಟ್ಟು ಕೇವಲ ಅವಳ ಪ್ರಪಂಚದಲ್ಲೇ ಇರ್ತೀರಾ ಅಥವಾ ಅವಳು ಅವನ ಪ್ರಪಂಚದಲ್ಲೇ ಇರ್ತಾಳೆ. ಇದರಿಂದಲೇ ತುಂಬ ಜನ ಪ್ರೀತಿ ಕುರುಡು ಅಂತ ಕರೆಯುತ್ತಾರೆ. ಆದ್ದರಿಂದ ನೀವು ಪ್ರೀತಿಸುವಾಗ ಅದು ರಿಯಲ್ ಲವ್, ಫೇಕ್ ಲವ್ ಅಂತ ಖಂಡಿತ ತಿಳಿದುಕೊಳ್ಳಬೇಕು. ಇದು ತುಂಬ ಮುಖ್ಯ.
ಪ್ರೀತಿ ಮಾಡೋದು ತುಂಬಾ ಸುಲಭ, ಆದರೆ ಅದನ್ನು ಕೊನೆಯವರೆಗೂ ಉಳಿಸಿಕೊಳ್ಳೋದು ತುಂಬಾ ಕಷ್ಟ. ಕೊನೆಯವರೆಗೂ ಹೇಗೆ ಉಳಿಸಿಕೊಳ್ಳಬೇಕು ಅಂತ ಕೂಡ ಯೋಚನೆ ಮಾಡಬೇಕು. ಇಲ್ಲ ಅಂದರೆ ಮಧ್ಯದಲ್ಲೇ ಬ್ರೇಕಪ್ ಆಗುತ್ತೆ ಅಥವಾ ಮದುವೆ ಆದಮೇಲೆ ಡಿವೋರ್ಸ್ ಕೂಡ ಆಗಬಹುದು. ಆದ್ದರಿಂದ ಇದರ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿ, ಇಲ್ಲ ಅಂದರೆ ನೀವೇ ಫೀಲ್ ಆಗ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ subscriber ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ತಿಳಿಸ್ಕೊಡ್ತೀನಿ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ. Thank you.